ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬ್ಲೀಚ್ನ ಯಾವ ರೀತಿ ಯೂಸ್ ಮಾಡೋದು, ಹಾಗೆ ನನ್ನ ನೆಕ್ಕಲ್ಲಿರುವ ಟ್ಯಾನು ಯಾವ ರೀತಿ ಹೋಗಿದೆ ಅಂತ ನೀವು ನೋಡಬಹುದು. ಮೇಲ್ಗಡೆ ಎಷ್ಟು ಟ್ಯಾನ್ ಕಾಣಿಸ್ತಾ ಇತ್ತು, ಇಲ್ಲಿ ಎಷ್ಟು ಅಂತ. ಸೊ ಬ್ಲೀಚ್ನ ಯಾವುದೇ ರೀತಿ ಮುಖಕ್ಕೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೈಗೆ, ಕಾಲ್ಗೆ, ಹಾಗೆ ನೆಕ್ಗೆ ಈ ರೀತಿ ಮಾಡಿ ಮುಖಕ್ಕೆ ಒಂದು ಬಿಟ್ಟು. ಯಾಕಂದರೆ ಎಲ್ಲ ಸ್ಕಿನ್ನು ಹಾರ್ಡಾಗಿರುತ್ತೆ, ಬಟ್ ಫೇಸ್ ಸ್ಕಿನ್ನು ಸ್ವಲ್ಪ ಸ್ಮೂತಾಗಿರುತ್ತೆ ಅಂತಲೇ ಹೇಳ್ಬಹುದು. ಬನ್ನಿ ಯಾವ ರೀತಿ ಯೂಸ್ ಮಾಡೋದು ಯಾವುದು ಅಂತ ನೋಡೋಣ. ಇಲ್ಲಿ ನ್ಯಾಚುರಲ್ಸ್ ಅವ್ರದ್ದು ಅಡ್ವಾನ್ಸ್ ಗೋಲ್ಡ್ ಬ್ಲೀಚ್ ಕ್ರೀಮ್ನ ಯೂಸ್ ಮಾಡ್ತಾ ಇರೋದು. ಸೊ ಅಲ್ಲೇ ಒಂದು ಸ್ಪೂನ್ ಥರ ಕೊಟ್ಟಿರ್ತಾರೆ, ನಿಮಗೆ ಎಷ್ಟು ಬೇಕು ಅಂದರೆ ನೀವು ಯಾವ ಪೋರ್ಷನ್ಗೆ ಹಾಕ್ತೀರಾ ಅಷ್ಟಕ್ಕೆ ಎಷ್ಟು ಬೇಕು ಕ್ರೀಮು ಅಷ್ಟನ್ನು ತಗೋಬೇಕು. ಹಾಗೆ ಆ್ಯಕ್ಟಿವೇಟರ್ ಇದು, ಈ ಆ್ಯಕ್ಟಿವೇಟರ್ನ ನೀವು ಸ್ವಲ್ಪ ಯೂಸ್ ಮಾಡಬೇಕು. ಹೇಗೆ ಅಂದರೆ ನೀವು ದೋಸೆ ಸಹ ಹಾಗೆ ಬೋಂಡಕ್ಕೆಲ್ಲ ಸ್ವಲ್ಪ ಸೋಡಾನ ಯಾವ ರೀತಿ ಚಿಟಿಕಿ ಹಾಕ್ತೀರಾ ಅದೇ ರೀತಿ ಈ ಬ್ಲೀಚ್ನ ಸಹ ಚಿಟಿಕಿ ಹಾಕಬೇಕಾಗತ್ತೆ. ಸೊ ಇಲ್ಲಿ ಇನ್ನೊಂದು ಸ್ವಲ್ಪ ನಾನು ಕ್ರೀಮ್ನ ಹಾಕೋತೀನಿ. ಇಲ್ಲಿ ನಾವು ಇಬ್ಬರು ನೆಕ್ಗೆ ಯೂಸ್ ಮಾಡ್ಕೋತಾ ಇದ್ದೀವಿ, ಅದರಿಂದ ಸ್ವಲ್ಪ ಹೆಚ್ಚಿಗೆ ಅಂದರೆ ಚಿಟಿಕಿ ಚಿಟಿಕಿ 2 ಚಿಟಿಕೆಯಷ್ಟು ಬ್ಲೀಚನ್ನು ಯೂಸ್ ಮಾಡಿದ್ದೀನಿ. ಅದನ್ನು ನೀಟಾಗಿ ಕೈಯಲ್ಲಿ ನೀಟಾಗಿ ಕಲಿಸ್ಕೊಳ್ಳಿ, ಅಥವಾ ಅಲ್ಲೇ ಕೊಟ್ಟಿರ್ತಾರಲ್ವ ಸ್ಪೂನ್ ಥರ, ಅದರಲ್ಲಿ ನೀಟಾಗಿ ಕಲಸಿ. ಸೊ ಇದು ರೆಡಿ ಆಯಿತು. So next step to step ಯಾವ ರೀತಿ ಯೂಸ್ ಮಾಡೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಸ್ಟೆಪ್ ಸ್ಟೆಪ್ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಸೊ ನನ್ನ ನೆಕ್ ಪೋರ್ಷನ್ನು ಸ್ವಲ್ಪ ಟ್ಯಾನ್ ಆಗಿರೋದ್ರಿಂದ ಸ್ವಲ್ಪ ಬ್ಲೀಚ್ನೇ ಮಾಡೋಣ, ಡಿ ಟ್ಯಾನ್ ಮಾಡಿಸ್ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನಾನಿಲ್ಲಿ ಹತ್ರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಟ್ಯಾನ್ ಆಗಿದೆ ಅಂತ ನೀವು ನೋಡಬಹುದು. ಸೊ ಬನ್ನಿ, ಇದನ್ನು ಕತ್ತೆಲ್ಲ ಕಪ್ಪಗಾಗಿರುತ್ತಲ್ವ, ಅವರೂ ಸಹ ಯೂಸ್ ಮಾಡಬಹುದು. ಇವಾಗ ಯಾವ ರೀತಿ ಏನೇನು ಸ್ಟೆಪ್ಪು ಅಂತ ಇಲ್ಲಿ ಬಂದು ನಿಮಗೆ 3 ಸ್ಟೆಪ್ಪು ಬರುತ್ತೆ. ಮೊದಲನೇದು ಕ್ಲೆನ್ಸಿಂಗ್, ಹಾಗೆ ಎರಡನೇದು ಬ್ಲೀಚ್, ಮೂರನೇದು ಪ್ಯಾಕ್. ಇವಾಗ ಯಾವುದ್ಯಾವ್ದನ್ನ ಎಷ್ಟೆಷ್ಟು ನಿಮಿಷ ಬಿಡಬೇಕು ಹೇಗೆ ಅಂತ ಹೇಳ್ತೀನಿ. ಸೊ ಫಸ್ಟು ಕ್ಲೆನ್ಸಿಂಗ್ನ ಒಂದು 5ರಿಂದ 7 ನಿಮಿಷ ಕ್ಲೆನ್ಸಿಂಗ್ ಮಾಡಬೇಕು. ಇಲ್ಲಿ ಮಾಮೂಲಿ ಕ್ಲೆನ್ಸಿಂಗ್ ಕ್ರೀಮ್ ಯೂಸ್ ಮಾಡ್ತಾ ಇರೋದು, ಅದನ್ನು ಆಲ್ರೆಡಿ ನಾನು ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಏನೇ ಮಾಡಬೇಕಂದ್ರೂ ಫಸ್ಟು ಕ್ಲೆನ್ಸಿಂಗ್ ಸ್ಟೆಪ್ನ ನೀವು ಫಾಲೋ ಮಾಡಬೇಕು ಅಂತ. ಅದನ್ನು ನೀಟಾಗಿ ಒಂದು ಕ್ಲೆನ್ಸಿಂಗ್ ಮಾಡಿ ಮೇಲಿನ ಒಂದು ಧೂಳು ಹಾಗೆ ಕ್ರೀಮ್ ಏನಾದ್ರು ಹಾಕಿದರೆ, ಹಾಗೆ ಏನೇ ಒಂದಾಗಿದ್ದರೂ ಕ್ಲೀನಾಗಲಿ ಅಂತ ಕ್ಲೆನ್ಸಿಂಗ್ ಮಾಡಿ ಅದನ್ನು ನೀವು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಇದು ಒಂದು 5ರಿಂದ 7 ನಿಮಿಷ ಸಾಕು. ಸೊ ಹಿಂದಿನ ಬೆನ್ನು ಹಾಗೆ ಮುಂದಿನ ಕತ್ತು ಫುಲ್ಲು ನೀವು ಯಾವ ರೀತಿ ಡ್ರೆಸ್ ಹಾಕಿ ಹಾಕಿ ಅಷ್ಟು ಮಾತ್ರ ಫುಲ್ಲು ಟ್ಯಾನ್ ಆಗಿರುತ್ತೆ.
ಇದನ್ನೆಲ್ಲ ನೀಟಾಗಿ ಕ್ಲೆನ್ಸಿಂಗ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಬ್ಲೀಚ್. ಅಂದರೆ ನಾವು ಕಲಸಿ ಇಟ್ಕೊಂಡಿರ್ತೀವಲ್ವ, ಆ ಬ್ಲೀಚ್ನ ನೀವು ನೀಟಾಗಿ ಫುಲ್ ಬೆನ್ನಿಗೆ ಹಾಗೆ ಕತ್ತಿಗೆ ಅಪ್ಲೈ ಮಾಡುವಂಥದ್ದು. ಇದನ್ನು ನೀವು ಇನ್ನೊಂದು ಏನು ಅಂತ ಅಂದರೆ, ಯಾವುದೇ ರೀತಿ ಸರಗಳು ಹಾಗೆ ಮಾಡೋರು ಹಾಗೆ ಮಾಡಿಸ್ಕೊಳ್ಳೋರು ಕತ್ತಲ್ಲಿ ಸರಗಳು ಹಾಗೆ ಕೈಯಲ್ಲಿ ಉಂಗುರ ಬಳೆ ಏನೇ ಇದ್ರೂ ನೀವು ತೆಗ್ದಾಕಿ. ಯಾಕಂದರೆ ಬ್ಲೀಚ್ ಮೊದಲೇ ಹೇಳಿದ ರೀತಿ ಅದು ವೈಟ್ ಬ್ಲ್ಯಾಕ್ ಮಾಡಿಬಿಡತ್ತೆ ಚೈನ್ನ. ಸೊ ನೆಕ್ಸ್ಟ್ ನೀವು ಅದು ಯಾವುದೇ ರೀತಿ ಯೂಸ್ ಇರೋದಿಲ್ಲ, ಗೋಲ್ಡ್ ಆಗಲಿ ರೋಲ್ಡ್ ಗೋಲ್ಡ್ ಏನೇ ಆಗಲಿ ಸೊ ಕಲರ್ಸ್ ಚೇಂಜ್ ಆಗುತ್ತೆ. ಆದ್ದರಿಂದ ಕೈಲೂ ಸಹ ಕತ್ತಲ್ಲೂ ಸಹ ಏನೂ ಇರೋದು ಬೇಡ. ಸೊ ಚೈನು ನಾನು ತೆಗೆದೇ ಇರುವ ಕಾರಣ ಸೊ ಕಿವಿ ಮೇಲೆ ಹಾಕ್ಕೊಂಡಿದ್ದೀನಿ, ನೀವು ನೋಡಬಹುದು. ಸೊ ಒಂಚೂರು ಟಚ್ ಮಾಡಬೇಡಿ, ಚೇಂಜ್ ಆಗತ್ತೆ. ನೋಡಿ, ನೀಟಾಗಿ ಕ್ಲೆನ್ಸಿಂಗ್ ಆದಮೇಲೆ ಅದನ್ನು ನೀಟಾಗಿ ಬಫ್ ತಗೊಂಡು ತಣ್ಣೀರಲ್ಲಿ ನೀಟಾಗಿ ಅದನ್ನೆಲ್ಲ ತೆಗೆದುಬಿಡಿ. ನೆಕ್ಸ್ಟ್ ಸ್ಟೆಪ್ಪು ಬ್ಲೀಚ್ ಕಲಸಿಟ್ಕೊಂಡಿರ್ತೀವಲ್ವ, ಆ ಸ್ಟೆಪ್ನ ಹಚ್ಚಿ ಹಚ್ಚಿ ಒಂದು 20 ನಿಮಿಷ ಬಿಡಬೇಕು, ಇದು ಪರ್ಮೆಂಟೇಷನ್ ಆಗೋ ತನಕ. ಹಾಗಂದರೆ ನಿಮಗೆ ಗೊತ್ತಾಗತ್ತೆ, ಈ ದೋಸೆ ಹಿಟ್ಟಿನ ಮೇಲೆ ಯಾವ ರೀತಿ ಗುಳ್ಳೆ ಗುಳ್ಳೆ ಹಬ್ಬೆ ಹಬ್ಬೆ ಬರುತ್ತೆ, ಆ ರೀತಿ ಕತ್ತಲ್ಲಿ ಫುಲ್ಲು ಅದು ನಿಮ್ಮ ಸ್ಕಿನ್ಗೆ ಸೆಟ್ ಆದರೆ ಅದು ಬರುತ್ತೆ. ಅಕಸ್ಮಾತ್ ಒಬ್ಬೊಬ್ಬರಿಗೆ ಬರೋದಿಲ್ಲ. 20 ನಿಮಿಷ ಆದಮೇಲೆ ಒಂದು ಮಸಾಜ್ ಕೊಟ್ಟು ನೀವು ಇದನ್ನು ತೆಗಿಬಹುದು. ಒಬ್ಬೊಬ್ಬರಿಗೆ ಬರುತ್ತೆ. ಸೊ ನನಗೆ ಬಂದಿದೆ, ನೀವು ಇಲ್ಲಿ ನೋಡಬಹುದು. ಇದು ಹಚ್ಚಾಗಿದ್ದು. ಸೊ ನೆಕ್ಸ್ಟ್ ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಹೆಂಗೆ ಬಂದಿದೆ ಅಂತ. ಸೊ ಇದಾದ ನಂತರ 20 ನಿಮಿಷ ಆಗಿತ್ತು. ಸೊ ಇದನ್ನ ಇನ್ನೊಂದು ನೀರು ಹಾಕಿ ಸ್ವಲ್ಪ ಮಸಾಜನ್ನು ಕೊಟ್ಟು ನಂತರ ತಣ್ಣೀರ ಬ್ರಷಲ್ಲೇ ಅದನ್ನು ತೆಗೆಯೋ ಅಂಥದ್ದು. ಸೊ ನಾನಿಲ್ಲಿ ನೋಡಬಹುದು, ಚೈನು ತೆಗಿಯೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಸೊ ಎಷ್ಟು ಸೇಫ್ಟಿಯಿಂದ ಕಿವಿಗೆ ಹಾಕಿದ್ದೀನಿ ಅಂತ. ಯಾಕಂದರೆ ಒಂಚೂರು ಅದು ಬ್ಲೀಚ್ ಆದ್ರೂ ಸಹ ಅದು ಹೋಗುತ್ತೆ ಗೋಲ್ಡು. ಸೊ ಆದ್ದರಿಂದ ಆದಷ್ಟು ಸೇಫ್ಟಿಯಲ್ಲಿ ಇರಿ. ನಂತರ ಇದಾದ ನಂತರ ನೋಡಿ, ಹಿಂದ್ಗಡೆನೂ ಸಹ ಒಂದು ಮಸಾಜನ್ನು ಕೊಟ್ಟು ಅದನ್ನು ಸಹ ತಣ್ಣೀರಿನಲ್ಲಿ ತೆಗೆಯೋ ಅಂಥದ್ದು. ಇಲ್ಲಿ ನಾವು ಸೆಲ್ಫಾಗಿ ಬೆನ್ನಿಗೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬೇಕಾದ್ರೆ ಕೈಗೆ ಕಾಲಿಗೆ ಮಾಡ್ಕೋಬೋದು. ಆದ್ದರಿಂದ ಅಕ್ಕ ಮಾಡಿಕೊಡ್ತಿದ್ದಾರೆ. ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಪ್ಯಾಕು. ಈ ಪ್ಯಾಕ್ನ ನಾವು ನ್ಯಾಚುರಲ್ಸ್ ಅವ್ರದ್ದು ಮುಲ್ತಾನ್ ಮಿಟ್ಟಿ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀವಿ. ಒಂದು ಬೌಲ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ಅಂದರೆ ನಾನಿಲ್ಲಿ ಇಬ್ಬರಿಗೆ ಯೂಸ್ ಮಾಡ್ತಾ ಇರೋದು. ಹಾಗೆ ರೋಸ್ ವಾಟರ್ ಹಾಕಿ ಅಥವಾ ನೀರು, ಹಾಲು, ನಿಮ್ಗೆ ಯಾವ್ದು ಬೆಸ್ಟು ಅದು ಹಾಕಿ. ನಾವಿಲ್ಲಿ ರೋಸ್ ವಾಟರ್ ಯೂಸ್ ಮಾಡ್ತಾ ಇದ್ದೀವಿ. ಅದನ್ನು ಹಾಕಿ ಒಂದು ತಿಕ್ ಪೇಸ್ಟಾಗಿ ಕಲಿಸ್ಕೊಳ್ಳಿ ಕೈಯಲ್ಲಿ. Multan Mitti pack is the best pack, natural ಆಗಿ ಹೇಳಬೇಕಂತ ಅಂದರೆ. ಸೊ ಇದನ್ನು ಫೇಸ್ಗೆ ಹಾಗೆ ಕೈಗೆ ಕಾಲಿಗೆ ಯಾವ ರೀತಿನಾದ್ರು ನೀವು ಯೂಸ್ ಮಾಡಬಹುದು. ಇದರಲ್ಲೂ ಫ್ಲೇವರ್ಸ್ ಸಹ ಬಂದಿದೆ, ಪಪಾಯ, ಗೋಲ್ಡು, ಸ್ಯಾಂಡಲ್ಲು, ಹಾಗೆ ಈ ರೀತಿ ವೆರೈಟಿ ವೆರೈಟಿ ಬಂದಿದೆ. ಸೊ ಇದು ನ್ಯಾಚುರಲ್ಸು ಅವ್ರದ್ದು. ಸೊ ಬನ್ನಿ, ಈ ಪ್ಯಾಕ್ ಕಲಿಸಿದ ನಂತರ ಇದನ್ನು ಸಹ ನೀಟಾಗಿ ಬೆನ್ನಿಗೆ, ಕತ್ತಿಗೆ ನೀವೆಲ್ಲಿ ಬ್ಲೀಚ್ ಮಾಡಿರ್ತೀರ ಅಲ್ಲಿ ಈ ಪ್ಯಾಕನ್ನು ಹಾಕುವಂಥದ್ದು. ಈ ಪ್ಯಾಕ್ನ ಹಾಕಿ ಒಂದು 20 ನಿಮಿಷ ಅಥವಾ ಕಾಲು ಗಂಟೆ, ಇದೆಷ್ಟು ಒಣಗತ್ತೆ ಅದ್ರ ಮೇಲೆ ಡಿಪೆಂಡ್ ಇದು. ಒಣಗಿದ ನಂತರ ಸೊ ಅದೇ ರೀತಿ ನೀರಲ್ಲಿ ಕೈ ತೇವ ಮಾಡಿಕೊಂಡು ಒಂದು ಮಸಾಜನ್ನು ಕೊಟ್ಟು ತೆಗೆಯೋ ಅಂಥದ್ದು. ಇಲ್ಲಿ ಯಾವುದೇ ರೀತಿ ಬಿಸಿನೀರಾಗಲಿ, ಬಿಸಿ ಸೊಗ್ಸೋದಾಗಲಿ, ಹಾಗೆ ಒಂದು ಸೋಪ್ ಹಾಕೋದಾಗಲಿ, ಕ್ರೀಮ್ಗಳು ಹಾಕೋದಾಗಲಿ ಮಾಡಬೇಡಿ. ಆಮೇಲೆ ನೀವು ಬೇಕಿದ್ದರೆ ಒಂದಿನ ಆದಮೇಲೆ ನೀವು ನೆಕ್ಸ್ಟ್ ನೋಡಬಹುದು ಯಾವ ರೀತಿ ಆಗಿದೆ ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.